ಹೇಳ್ತಾ ಮಾತಿಗೆ ಚುಕ್ಕಿಯನ್ನು ಇಟ್ಟಿದ್ದಾರೆ. ನಲ್ಮೆಯ ವಂದನೆಗಳನ್ನು ಸಮರ್ಪಿಸ್ತಾ, ಬಹುಶಃ ಮುಂದಿನ ಕೃತಿಯಲ್ಲಿ ತಾವು ಸೇರಿಕೊಂಡು ಒಂದಷ್ಟು ಕೆಣಕುವಂಥ ಪ್ರಶ್ನೆಗಳನ್ನು ಕೇಳಿದ್ರೆ ಇನ್ನೊಂದು ಅದ್ಭುತವಾದಂಥ ಕೃತಿ ಹೊರಬರುತ್ತೆ ಅಂತ ನಾನು ಭಾವಿಸ್ತೇನೆ. ರಘುನಾಥ್ ಚನ್ನಿಗರಾಯಪ್ಪ ಹರಳಾಪುರ, that's Raghunath Chaha. ಧನ್ಯವಾದಗಳು. ಇವತ್ತು ಬಹಳ ವಿಶೇಷ ಅಂದರೆ ಬಣ್ಣದ ಲೋಕ ಚಿತ್ರರಂಗ ಅಂತ ಹೇಳ್ತಾರೆ. ಬಣ್ಣಗಳ ಹಬ್ಬ ಕೂಡ ಹೌದು. ಇವತ್ತು ಹೋಲಿ ಹಬ್ಬ, ಕಾಮನ ಹಬ್ಬ. ಹಾಗಾಗಿ ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಬಣ್ಣದ ಲೋಕದ ಮಾತುಕತೆ ಇರುವಂಥ ಒಂದು ಕೃತಿ ಬಣ್ಣದ ಹಬ್ಬದಂದೇ ಲೋಕಾರ್ಪಣೆ ಆಗಿರೋದು ಮತ್ತೊಂದು ವಿಶೇಷ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲರಿಗೂ ಕೂಡ ಕಾಮನ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಕೂಡ ಇನ್ನಷ್ಟು ಬಣ್ಣಗಳು ತುಂಬಲಿ, ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಈಗ ಬರ್ಮಾಡ್ಕೊಳ್ತಾ ಇದ್ದೇನೆ. ಮೌನಿ, ಕಾಡ ಬೆಳದಿಂಗಳು, ನಾನು ಅವನಲ್ಲ ಅವಳು ಅಂತಹ ಅದ್ಭುತವಾದ ಸಿನಿಮಾಗಳನ್ನು ಕಟ್ಕೊಟ್ಟಿರುವಂತಹ, ಹಿರಿತೆರೆ ಕಿರುತೆರೆ ಎರಡರಲ್ಲೂ ತೊಡಗಿಸ್ಕೊಂಡಿರುವಂಥವರು. ಆದರೆ ಒಂದು ಮಾತು ನಾನು ಬಿ ಎಸ್ lingadevaru ಸರ್ ಅವರಲ್ಲಿ ಎಲ್ಲರ ಸಮ್ಮುಖದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ತ್ರಿಲಿಂಗಿಗಳನ್ನು ನಾವು ನೋಡೋ ಪರಿ ಬದಲಾಯಿಸಿದಂತಹ ಒಂದು ಅದ್ಭುತವಾದ ಸಿನಿಮಾ ನಾನು ಅವನಲ್ಲ ಅವಳು. ಸಿಗ್ನಲಲ್ಲಿ ನಿಂತಾಗ ಚಪ್ಪಾಳೆ ಶಬ್ದ ಕೇಳಿದ್ರೆ ಇರಿಟೇಟ್ ಆಗ್ತಾ ಇದ್ದಂತಹ ಜನರಿಗೆ ಅವರು ಬಂದಾಗ ಅವರಿಗೂ ಒಂದು ಭಾವನೆ ಇದೆ ಅಂತ ಭಾವಿಸೋ ಹಾಗೆ ಮಾಡಿದಂಥ ಸಿನಿಮಾ ನಾನು ಅವನಲ್ಲ ಅವಳು. ಒಂದು ಜೋರು ಚಪ್ಪಾಳೆ ಬರಲಿ. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿರ್ದೇಶಕರು ಬಿ ಎಸ್ lingadevaru ಅವರ ನುಡಿಯನ್ನು ಕೇಳೋಣ.
ಎಲ್ರಿಗೂ ನಮಸ್ಕಾರ. ಒಂದು ಗಂಟೆ ಐದು ನಿಮಿಷ, ಹಾಗಾಗಿ ಆದರೂ ಸಭಾಂಗಣ ತುಂಬಿರೋದು ನೋಡಿದ್ರೆ ಮಾತು ಕೇಳುವ ಇನ್ನೂ ಒಂದಷ್ಟಿಲ್ಲ. ಚಿಕ್ಕದಾಗಿ ನಾನು ಒಂದು ನಾಲ್ಕು ನಿಮಿಷ ತಗೊಳ್ತೀನಿ, ನನಗೆ ಗೊತ್ತಿತ್ತು ಇದು. ಹಾಗಾಗಿ ನಾಲ್ಕು ಜನ ಘಟಾನುಘಟಿಗಳು ಮಾತಾಡಬೇಕಾದಾಗ ನಾನು ಕಡೆಗೆ ಬರೋನು, ಕಡೆಗೆ ಬರೋನಿಗೆ ಏನು ಚಾಲೆಂಜಸ್ ಇರುತ್ತೆ ಅಂತ ಒಂದು ಐದಾರು ದಿವಸಗಳಿಂದ ನಾನು ಅದನ್ನು ಯೋಚನೆ ಮಾಡಿ ನಾನು ನಾಲ್ಕೈದು ನಿಮಿಷದಲ್ಲಿ ಮುಗಿಸ್ಬೇಕಾಗತ್ತೆ ಅನ್ನೋ ಒಂದು ಅರಿವು ಇಟ್ಕೊಂಡು ನನ್ನ ಚೌಕಟ್ಟನ್ನು ಮೀರಿದಂಗೆ ನನಗೆ ಅಲ್ಲಿ ಇನ್ವಿಟೇಷನಲ್ಲಿ ಭಾಳ ಚೆನ್ನಾಗಿ ಇದು ಕೊಟ್ಟಿದ್ದಾರೆ, ಮುಖ್ಯ ಅತಿಥಿಗಳು ಅಂತ. ನನಗೆ ಯಾವುದೋ ಸಬ್ಜೆಕ್ಟ್ ಕೊಡಲಿಲ್ಲ, ಮುಖ್ಯ ಅತಿಥಿಗಳು ಅಂದಾಗ ಅವರು ಸಬ್ಜೆಕ್ಟ್ ಮೀರಿ ಮಾತಾಡ್ಬೋದು ಅಲ್ವಾ. ಹಾಗಾಗಿ ನಾನು ಸಬ್ಜೆಕ್ಟ್ ಮೀರಿ ಸಬ್ಜೆಕ್ಟ್ ಒಳಗೆ ಇದ್ದಾಗೆ ಅದರೊಳಗೆ ಮೀರುವ ಪ್ರಯತ್ನ ಮಾಡ್ತೀನಿ. ನೀವು ಈ ಪುಸ್ತಕ ಮೊದಲನೇ ಪೇಜು ಓಪನ್ ಮಾಡಿದ ತಕ್ಷಣವೇ ನೇಪಥ್ಯದಲ್ಲಿ ಗೋಪಾಲಕೃಷ್ಣ ಕುಂಟಿನಿಯವರು ಭಾಳ ಸಾರಿ ಗೋಪಾಲಕೃಷ್ಣ ಪೈಯವರು, ನಮಗೆ ಕುಂಟಿನಿ ನಮ್ಮ ಮೇಷ್ಟ್ರು ಅವರು, ಸ್ವಲ್ಪ ಅವ್ರದ್ದೇ ಬರುತ್ತೆ. ಪೈಯವರು ನೇಪಥ್ಯ ಬರೀಬೇಕಾದ್ರೆ ಪ್ರಶಸ್ತಿ ವಿಜೇತ ಸಿನಿಮಾಗಳ ಅಂತ ಏನು ಹೇಳ್ತಾರೆ, ಅದರ ಚಾಲೆಂಜಸ್ಗಳೇನು, ಪ್ರಶಸ್ತಿ ಪಡಿಬೇಕಾದ್ರೆ ಏನೇನು ಲಾಬಿಗಳು ಮಾಡ್ತಾರೆ, ಮತ್ತು ಪರ್ಯಾಯ ಸಿನಿಮಾಗಳು ಮತ್ತು ಪ್ಯಾರಲಲ್ ಸಿನಿಮಾಗಳು ಅಂತ ಏನು ಹೇಳ್ಕೊಳ್ತಾರೆ, ಅದರದ್ದು ಚಾಲೆಂಜಸ್ಗಳು ಏನು ಅನ್ನೋದನ್ನು ನಮಗೆ ಪ್ರಶ್ನೆ ಮಾಡ್ತಾ ಹೋಗ್ತಾರೆ. ಸೊ ಈ ಪ್ರಶ್ನೆಗಳು ಕಾಸರವಳ್ಳಿಯ ಸಿನಿಮಾಗಳಲ್ಲಿ ಕೂಡ ನಾವು ಕಾಣ್ತೀವಿ. ಅಲ್ಲಿ ಕ ಪ್ರತಿಯೊಂದು ಸಿನಿಮಾಗಳಲ್ಲೂ ಕೂಡ ಕ ಕಾಸರವಳ್ಳಿಯವರು ಪ್ರಭುತ್ವವನ್ನು ಪ್ರಶ್ನೆ ಮಾಡ್ತಾರೆ ಅಥವಾ ಸಮಾಜವನ್ನು ಪ್ರಶ್ನೆ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನನಗೆ ಇಷ್ಟವಾದ ಸಿನಿಮಾಗಳು ಯಾವ್ಯಾವುದು ಅಂತಂದರೆ ಒಂದು ಮೂರು ಸಿನಿಮಾ ಹೇಳ್ತೀನಿ, ಎಲ್ಲ ಹೇಳೋದು ಬಿಟ್ಟು. ನನಗೆ ತವರನ ಕತೆ ತುಂಬ ಕಾಡುವಂಥ ಸಿನಿಮಾ, ತಾಯಿ ಸಾಹೇಬ ಇನ್ನೊಂದು, ಇನ್ನೊಂದು ದ್ವೀಪ. ತವರನ ಕಥೆಯಲ್ಲಿ ನೋಡಿ ನೀವು ಪ್ರಭುತ್ವವನ್ನು ಕಡೇ ದೃಶ್ಯನೇ ನೀವು ಜ್ಞಾಪಕ ಇದ್ದರೆ ಸೂಳೆ ಮಕ್ಕಳು ಇವರು ಆಡಳಿತ ಮಾಡ್ತಾರಂತೆ ಅಂತ ಹೇಳುವ ದೃಶ್ಯ ಈಗಲೂ ಮೈಯೆಲ್ಲ ನಡ್ಕ ಹೊಡ್ಸುತ್ತದು. ನೀವು ಸಿನಿಮಾ ಪೂರ್ತಿಯಾಗಿ ಆ ಕಟ್ಟುವ ಕ್ರಮ ಇದೆಯಲ್ಲ, ಅದು ಒಂದು ಆರ್ಗ್ಯಾನಿಕ್ಕಾಗಿ ದೃಶ್ಯಗಳು ಕಟ್ಟಬೇಕು ಅಂತಾರಲ್ಲ, ಆ ರೀತಿಯಾಗಿ. ಜೊತೆಗೆ ಇನ್ನೂ ಒಂದು ನಾವು ತವರನ ಕಥೆಯಲ್ಲಿ ನೋಡಬೇಕಾದ್ದು ಏನಂತಂದರೆ, ಆ ಕೃತಿ ತೇಜಸ್ವಿಯವರು ಬರೆದಿರೋದು ಸ್ವಾತಂತ್ರ್ಯ ಪೂರ್ವದಿಂದ ಆರಂಭ ಆಗುತ್ತೆ. ಆದರೆ ನಿಮಗೆ ಸಿನಿಮಾ ಆರಂಭ ಆಗದೆ ಸ್ವಾತಂತ್ರ್ಯ ನಂತರದ ಇಪ್ಪತ್ತ ಐದು ವರ್ಷದ ಸಂದರ್ಭದಲ್ಲಿ ಬರ್ತದೆ. ಸೊ ಇದು ಚಾಲೆಂಜಸ್ಗಳು. ಅದನ್ನು ಕಟ್ಟಿರುವ ರೀತಿ ಅಲ್ಲಿ ನಾವು ಗಮನಿಸಬೇಕಾದಾಗ ಇನ್ನೊಂದು ತುಂಬ ಅದ್ಭುತವಾದ ಶಾರ್ಟ್ ಏನಂತಂದರೆ, ಶೇಷಾದ್ರಿ ಅವ್ರು ಹೇಳ್ತಾಯಿದ್ರು ಚೋಮನ ದುಡಿಯಲ್ಲಿ ಲಾ ಲಾಂಗ್ ಶಾರ್ಟ್ಸ್ ಇದೆ, ಕ್ಲೋಸಪ್ಸ್ ಇಲ್ಲ ಅಂತ. ಆದರೆ ತವರಿನಲ್ಲಿ ನಿಮಗೆ ಕ್ಲೋಸಪ್ಪಿಂದಲೇ ಆರಂಭ ಆದರೆ ಚಲನೆ ಇದೆ, ಅದು ಒಂದು ಹುಡುಕಾಟ ಇದೆ ಇಡೀ ಸಿನಿಮಾನಲ್ಲಿ. ನಿಮ್ಗೆ ಕ್ಲೋಸಪ್ಪಿಂದ ಶುರುವಾಗಿ ನೀವು ಚಲನೆಯಲ್ಲಿ ಹೋಗ್ತಾ ಹೋದ್ರೆ ಇನ್ನೊಂದು ಆಬ್ಜೆಕ್ಟ್ ಏನೋ ಒಂದು ಬರುತ್ತೆ, ಅದು ಇನ್ನೇನೋ ಒಂದು ಸೂಚಿಸುತ್ತದೆ. ಸೊ ಹಾಗಾಗಿ ಇಡೀ ಸಿನಿಮಾ ಒಂದು ಹುಡುಕಾಟದ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಹೋಗ್ತದೆ ಅದು. ಸೊ ಆ ಹುಡುಕಾಟ ಏನು? ಪ್ರಭುತ್ವವನ್ನು ಪ್ರಶ್ನೆ ಮಾಡುವಂಥದ್ದು. ಈ ಹಿನ್ನೆಲೆ ಒಳಗೆ ನಾವು ಮಾತಾಡ್ತಾ ಹೋದರೆ ಇವತ್ತಿನ ಸಿನಿಮಾ, ಆ ತವರನ ಕತೆ ಹುಟ್ಟಿದ್ದು ಯಾವಾಗ ಅವರಿಗೆ? ಮೊದಲು ಮೂರು ಸಿನಿಮಾ ಆಗೋಗಿರುತ್ತೆ, ರಾಷ್ಟ್ರ ಪ್ರಶಸ್ತಿ ಬಂದಿರುತ್ತೆ, ಎಲ್ಲ ಆಗಿರುತ್ತೆ. ಎಂಟು ವರ್ಷ ಅವರು ಮೇಷ್ಟ್ರು ವೃತ್ತಿ ಮಾಡಿರ್ತಾರೆ. ಯಾಕೆ ಅಂತಂದರೆ ಎಂಬತ್ತೈದನೇ ಪುಟದಲ್ಲಿ ಹೇಳ್ತಾರೆ ಅವರು, ನನ್ನ ಉದರ ಪೋಷಣೆಗೋಸ್ಕರ ನಾನು ಅದು ಬೇರೆ ವೃತ್ತಿ ಮಾಡಬೇಕಾಗಿತ್ತು ಅಂತ. ಇವತ್ತು ತುಂಬ ಜನಕ್ಕೆ ಏನಾಗ್ಬಿಟ್ಟಿದೆ ಅಂತಂದರೆ ಪ್ರಶಸ್ತಿ ಪಡೆದ ತಕ್ಷಣವೇ ಅವರು ಲೈಫ್ ಸೆಟ್ಲಾಗೋಗ್ಬಿಡ್ತು, ಒಂದು ಸೈಟ್ ಬಂದ್ಬಿಡ್ತು, ಇನ್ನೇನು ಅವ್ರನ್ನ ಯಾರು ಕೇಳೋಕ್ಕೆ ಇಲ್ಲ ಅಂತ. ಇದು ಎಂಬತ್ತರ ದಶಕದಲ್ಲಿ ನಿರ್ದೇಶನ ಮಾಡಿದಾಗ ತವರಿನ ಕತೆ ಮಾಡ್ಬೇಕಾದ್ರೆ ಏನು ಪರಿಸ್ಥಿತಿ ಇತ್ತೋ ಇವತ್ತೂ ಆ ನಿರ್ಮಾಣ ಮಾಡುವವರಿಗೆ ಮತ್ತು ನಿರ್ದೇಶನ ಮಾಡುವವರು ಉದರ ಸೇ ಆಗುತ್ತಾ ಅಂತಂದರೆ, ಹೊಟ್ಟೆ ತುಂಬುತ್ತಾ ಅಂದರೆ ತುಂಬಲ್ಲ ಅದು. ಅವತ್ತು ಏನು ಪರಿಸ್ಥಿತಿ ಇತ್ತು ಇವತ್ತು ಅದೇ ಪರಿಸ್ಥಿತಿ ಇದು, ಇನ್ನೂ ಚಾಲೆಂಜಿಂಗ್ ಪರಿಸ್ಥಿತಿ ಇದೆ ಅಂತಲೇ ಹೇಳಬೇಕು. ಅದಕ್ಕೆ ಕಾರಣ ಏನಂತಂದರೆ ನಾವು ಅದನ್ನು ನಾನು ಚಹಾ ಅವರು ಎತ್ತಿದ್ರು ಅದು ಅದೇನಂತಂತಂದರೆ ನಾವು ಸದಭಿರುಚಿಯ ಪ್ರೇಕ್ಷಕರನ್ನು ಹುಟ್ಟು ಹಾಕುವಲ್ಲಿ ಸೋತಿದ್ದೇವೆ. ಅದು ಎಲ್ಲರೂ ಮಾಡಬೇಕು. ಇವತ್ತು ಅಕಾಡೆಮಿ ಅನ್ನೋದು ಒಂದಿದೆ, ಅಕಾಡೆಮಿ ಇದೆ, ಏನಕ್ಕೆ ಹೋಗಿದೆ? ಬೆಂಗಳೂರು ಇಂಟರ್ನ್ಯಾಷನಲ್ ಫೆಸ್ಟಿವಲ್ನ ವೈಭವವಾಗಿ ಮಾಡಿ ವಿಧಾನಸೌಧದ ಮುಂದೆ ಒಂದು ಕೋಟಿಗಟ್ಟಲೆ ಖರ್ಚು ಮಾಡಿ ಏನು ಅದು ಹೇಳೋಕ್ಕೆ ನಾಚಿಕೆ ಆಗ್ತದೆ ನಮಗೆ. ಆ ಥರದ ಸ್ಥಿತಿಯಲ್ಲಿ ಬಂದು ಕೂತ್ಬಿಟ್ಟಿದ್ದೀವಿ ನಾವು. ಯಾರೂ ಪ್ರಶ್ನೆ ಮಾಡಲಿಕ್ಕೂ ಹೋಗ್ತಾ ಇಲ್ಲ. ನಾವು ಒಂದು ಸಾಂಸ್ಕೃತಿಕವಾಗಿ ವಾತಾವರಣ ಸೃಷ್ಟಿ ಮಾಡಬೇಕಾದಂಥ ಸರ್ಕಾರದ ಜವಾಬ್ದಾರಿಗಳು, ನಮ್ಮ ನಿಮ್ಮ ಜವಾಬ್ದಾರಿಗಳನ್ನು ನಾವು ಅಲ್ಲಿ ಮರ್ತೇ ಬಿಟ್ಟಿದ್ದೀವಿ. ನಾವು ಪ್ರಶ್ನೆನೂ ಮಾಡ್ತಿಲ್ಲ. ಅದಕ್ಕೆ ಇನ್ನೊಂದು ಉದಾಹರಣೆ ಕೊಡಬೇಕಂತಂದರೆ, ನಮ್ಮ ಸರ್ಕಾರ ಎರಡು ಸಾವಿರದ ಹದಿನೆಂಟರಿಂದ, ಎರಡು ಸರ್ಕಾರ ಚೇಂಜಾಗಿ ಹೋಗಿದೆ ಈಗ, ಹದಿನೆಂಟರಿಂದ ಇಲ್ಲಿವರೆಗೂ ಪ್ರಶಸ್ತಿನೂ ಕೊಡಲಿಲ್ಲ, ಸಬ್ಸಿಡಿನೂ ಕೊಡಲಿಲ್ಲ. ಹದಿನೆಂಟರಿಂದ ಐದು ವರ್ಷ ಆಗಿದೆ. ಹೋಗಿ ಹೇಳಿದ್ರೆ ಅಲ್ಲಿ ಅಧಿಕಾರಿಗಳು ನನಗದು ಪ್ರಯಾರಿಟಿ ಅಲ್ಲ ಅನ್ನುವ ಏನು ಧಾರ್ಷ್ಟ್ಯವನ್ನು ತೋರಿಸ್ತಾರೆ ಅವರು. That is not our priority madam, ಈ ರೀತಿಯಾಗಿ ಹೇಳ್ತಾರೆ. ಸೊ ಹಂಗಿದ್ದಾಗ ಚಲನಚಿತ್ರ ಸಂಸ್ಕೃತಿ ಎಲ್ಲಿದೆ? ಅದರಲ್ಲೂ ನಿಮಗೆ ಪರ್ಯಾಯ ಸಿನಿಮಾಗಳು ಇವತ್ತು ಪ್ರೇಕ್ಷಕ ಬರ್ತಾ ಇಲ್ಲ ಅಂತಂದರೆ, ಇವತ್ತು ನಾವೆಲ್ಲರೂ ಮಲಯಾಳಂ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ. ಪೋಸ್ಟ್ ಕೋವಿಡ್ ಒಂದು ಯುಗ ಆದರೆ ಪ್ರೀ ಕೋವಿಡ್ ಒಂದು ಯುಗ ಸಿನಿಮಾದ್ದು. ಪೋಸ್ಟ್ ಕೋವಿಡ್ ನಾವು ಇವಾಗ ಎಲ್ಲರೂ ಓ ಟಿ ಟಿಗೆ ಹೋಗ್ತಿದ್ದೀವಿ, ಸಿನಿಮಾಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಏನು ಜಾಗೃತಿಯಾಗಿ ನಾವು ಕಟ್ಟಬೇಕಾಗಿತ್ತು ಸಮಾಜವನ್ನು, ಏನು ಏನು ಎಚ್ಚರಿಸಬೇಕಾಗಿತ್ತು, ಅದನ್ನು ನಾವು ಯಾರೂ ಮಾಡ್ತಿಲ್ಲ. ನಾವೆಲ್ಲರೂ ಸೋತಿದ್ದೀವಿ. ನಾನು ಸೇರಿದಂಗೆ ಇಲ್ಲಿರೋರು ಎಲ್ಲರೂ, ವೇದಿಕೆ ಮೇಲೆ ಇರೋರು ಎಲ್ಲರೂ ಸೇರಿದಂಗೆ ಅದನ್ನೆಲ್ಲೂ ಸೋಲ್ತಾ ಇದ್ದೀವಿ ಅನ್ನೋ ಒಂದು ಭಾವನೆ ನನಗಿದೆ. ಹಾಗಾಗಿ ಒಂದು ಸರ್ಕಾರವನ್ನು ಎಚ್ಚರಿಸ್ಬೇಕಂತ ನಾವು ಹೋದರೂ ಕೂಡ ಅವ್ರು ಯಾರೂ, ಈಗಿನ ರಾಜಕಾರಣಿಗಳು ಎಷ್ಟು ದಪ್ಪ ಚರ್ಮದವರು ಅಂತಂದರೆ ಅವ್ರ ಕಿವಿಗೆ ಹಾಕ್ಕೊಳ್ಳಲ್ಲ. ನಾವು ಹೋಗಿ ಅಲ್ಲಿ ಗೇಟಲ್ಲಿ ನಿಂತಿದ್ರು ಬಂದವರ ಇಸ್ಕೊಂಡು ನೋಡಲ್ಲ, ಹಾಕು, ಇಂಥ ಒಂದು ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ. ನಾನು ಹೇಳೋದು ಇಷ್ಟೇ, ಇವಾಗ ಒಂದು ಒಟ್ಟಾರೆಯಾಗಿ ನಾವು ಪ್ರಶ್ನೆ ಮಾಡುವುದು, ಇವತ್ತಿನ ಸ್ಲೋಗನ್ ಒಂದು ಅದು ಬಂದು ಹೋಯ್ತದು, ಇದು ಜ್ಞಾನ ದೇಗುಲ, ಪ್ರಶ್ನೆ ಮಾಡ್ದಲೇ ನೀನು ಕಲಿಬೇಡ ಅಂತ ಚೆನ್ನಾಗಿತ್ತು. ಆದ್ರೂ ಆ ಪ್ರಶ್ನೆ ಮಾಡುವಂಥದ್ದನ್ನು ಏನಾದ್ರು ಆದಾಗ ಅವರನ್ನು ನೋಡುವ ದೃಷ್ಟಿಕೋನನೇ ಬದಲಾಗತ್ತೆ, ಎಡ ಬಲ ಬಂದ್ಬಿಡುತ್ತೆ ಅವಾಗ. ಇಂಥ ಒಂದು ಸ್ಥಿತಿಯಲ್ಲಿದ್ದೀವಿ ನಾವು. ನಾನು ಆಗಲೇ ಹೇಳ್ತಾ ಇದ್ದೆ, ಹದಿನೆಂಟರಿಂದ ಇಪ್ಪತ್ನ ಮೂರವರೆಗೂ ಪ್ರಶಸ್ತಿ ಇದು ಕೊಡಲೇ ಇಲ್ಲ ಅಂತ. ಅದನ್ನು ಹದಿನೆಂಟರಲ್ಲಿ ಪ್ರಶಸ್ತಿ ಯಾಕೆ ನಿಲ್ತು ಅನ್ನೋದನ್ನು ತಮ್ಗಳು ಗಮನಕ್ಕೆ ತರ್ತೀನಿ, ಚರ್ಚೆ ಆಗಬೇಕ್ರಿ ಇದು. ಯಾಕೆ ಅಂತಂದರೆ ಪ್ರಶಸ್ತಿಯ ಸಮಿತಿ ಇರುತ್ತಲ್ಲ, ಆ ಸಮಿತಿಯಲ್ಲಿ ಆ ಸಿನಿಮಾದಲ್ಲಿ ಯಾರು ಇರುತ್ತೋ ಅವರೇ ಪ್ರಶಸ್ತಿ ಸಮಿತಿಲಿದ್ದರು ಅವರು. ಇದು ಯಾರಾದರೂ ಒಪ್ಕೊಳ್ಳೋಕೆ ಸಾಧ್ಯನಾ? ಅದನ್ನು ಪ್ರಶ್ನೆ ಮಾಡಿ ಕೋರ್ಟ್ಗೆ ಹೋದರು, ನಾಲ್ಕು ವರ್ಷ ಪ್ರಶಸ್ತಿ ನಿಲ್ಲಿಸಿದ್ರು. ಅದು ಕೇಳಿದ್ದು ಹತ್ತೊಂಬತ್ತರಲ್ಲಿ, ಅದಾದಮೇಲೆ ನೀವು ಮುಂದಿನ ಸರಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅದನ್ನು ಪ್ರಶ್ನೆ ಮಾಡಿದ್ಮೇಲೆ ಈಗ ಇನ್ನೊಂದು ಆರ್ಡರ್ ಮಾಡಿಕೊಂಡ್ರು ಅವಾಗ. ಅದೇನಂತಂದರೆ, ಪ್ರಶಸ್ತಿಯ ಸಮಿತಿಯಲ್ಲಿ ಮೂರು ಸಿನಿಮಾ ಇದ್ದರೆ ಅವನು ನೋಡ್ಬೋದಂತೆ.
ಇಂಥ ಒಂದು ಆರ್ಡ್ರ್ ಆಗುತ್ತೆ ಸರ್ಕಾರದಲ್ಲಿ, ಅದನ್ನು ನಾವು ಯಾರೂ ಪ್ರಶ್ನೆ ಮಾಡಲ್ಲ. ಅದಾದಮೇಲೆ ನಾವು ಹೋಗಿ ಕೇಳಿದ್ವಿ, ಇತ್ತೀಚೆಗೆ ಕೇಳಿದ ಮೇಲೆ ಅದು ತಪ್ಪು ಅಂತ ಮತ್ತೆ ಇನ್ನೊಂದು ಆರ್ಡ್ರ್ ಆಗುತ್ತೆ. ಎಷ್ಟು ವೈರುಧ್ಯಗಳು ಇರ್ತವೆ ನೋಡಿರಿ. ಈಗ ಮಾಡಿರೋ ಪ್ರಶಸ್ತಿ ಸಮಿತಿಯಲ್ಲೂ ಕೂಡ ಆ ರೀತಿಯ ವೈರುಧ್ಯಗಳು ಇದ್ದಾವೆ, ನಾವು ಅದನ್ನು ಪ್ರಶ್ನೆ ಮಾಡ್ತಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಪ್ರಶಸ್ತಿ ವಿಜೇತ ಸಿನಿಮಾಗಳು, ಪರ್ಯಾಯ ಸಿನಿಮಾಗಳು, ಮಾರುಕಟ್ಟೆ ಇದೆಲ್ಲ ನೋಡ್ತಾ ಹೋಗ್ತಿದ್ರೆ, ಸರ್ಕಾರದ ಬೆಂಬಲ ಇವೆಲ್ಲ ನೋಡ್ತಾ ಹೋದರೆ ಬಹಳ ಕಷ್ಟದ ಸ್ಥಿತಿಯಲ್ಲಿದ್ದೀವಿ. ಇದೆಲ್ಲದಕ್ಕೂ ನಾವು ಪರಿಹಾರ ಅಂತಂದರೆ ಜನರನ್ನು ಜಾಗೃತಿ ಮಾಡಿಸುವಂಥದ್ದು, ಜನರನ್ನು ಈ ಸಿನಿಮಾ ಶಿಕ್ಷಣ ಕೊಡುವುದ್ರ ಮುಖಾಂತರ ನಾವು ಅದನ್ನು ಸಾಧಿಸ್ಬೋದು ಅಂತ ನನಗೆ ಭಾವನೆ ಇದೆ. ನಾನು ಆಗಲೇ ವೀರಕಪುತ್ರ ಅವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಕಾಸರವಳ್ಳಿಯವ್ರ ಸಿನಿಮಾದಲ್ಲಿ ಏನು ಜೋಕ್ಸ್ ಇರಲ್ಲ, ನಗೋಕ್ಕೆ ಅವಕಾಶ ಇರಲ್ಲ ಅಂತ. ನೀವು ತಬರನ ಕಥೆಯನ್ನು ನೋಡಿ, ಅಲ್ಲಿ ವೈಶಾಲಿ ಮೇಡಮ್ದು ಒಂದು ಇಂಟ್ರಡಕ್ಷನ್ದು ಇದು, ತಬರ ಅವನ ಊರಿನ ಪಟೇಲನ ಮನೆಗೆ ಹೋದಾಗ ವೈಶಾಲಿ ಮೇಡಮ್ ಅವರು ಒಂದು ಮಗುನ ಆಡಿಸ್ತಾ ಇರ್ತಾರೆ. ಆಡಿಸ್ಕೊಂಡು ಆಡಿಸ್ಕೊಂಡು ಬರ್ತಾ ಬರ್ತಾ, ಏ ನೋಡಲ್ಲಿ ಜಿರ್ಲೆ ನೋಡು, ನೋಡಲ್ಲಿ ಅಲ್ಲಿ ನೋಡು, ಅಯ್ಯೋ ಇಲ್ಲಿ ನೋಡು ತಬರ ನೋಡು. ನನಗೆ ಅವಾಗ ನಗು ಬಂತು. ಆದರೆ ಆ ನಗು ನನ್ನಲ್ಲಿ ಹುಟ್ಟಿಸಿದ ಪ್ರಶ್ನೆ ಇದೆಯಲ್ಲ, ಒಬ್ಬ ಅಸಹಾಯಕನನ್ನು ನೋಡಿ ಜಿರ್ಲೆ ಮತ್ತು ಏನು ಹಲ್ಲಿಗೆ ಹೋಲಿಸ್ತೀವಿ, ಇದು ನಿರ್ದೇಶಕರ ಶಕ್ತಿ. ಅದು ಅಲ್ಲಿ ಆ ನಗು ನನಗೆ ನಿಜವಾಗ್ಲೂ ಮನಸ್ಸಿನ ಉಲ್ಲಾಸ ತಂದಿದ್ದ ನಗು ಅಲ್ಲ, ನನ್ನಲ್ಲಿ ಇದ್ದಂಥ ಜಾಗೃತಿ, ಮನುಷ್ಯತ್ವದ ಜಾಗೃತಿಯನ್ನು ಉಂಟು ಮಾಡ್ತು. ಸೊ ಹಾಗೆ ಮನುಷ್ಯತ್ವದ ಜಾಗೃತಿని ಮೂಡಿಸುವಂಥ ಸಿನಿಮಾಗಳಿಗೆ ಇವತ್ತು ನಾವು ಬೇರೆ ಬೇರೆ ಅರ್ಥಗಳನ್ನು ಕಲ್ಪಿಸಿ ಅದು ಬರೀ ಏನು ಮನರಂಜನೆಯ ವ್ಯಾಖ್ಯಾನದೊಳಗೆ ನೋಡುವಂಥ ಕಾಲಘಟ್ಟದಲ್ಲಿ ನಾವು ಬಂದುಬಿಟ್ಟಿದ್ದೀವಿ. ಇದ್ರ ಜೊತೆಗೆ ನನಗೆ ಕಾಸರವಳ್ಳಿಯವ್ರನ್ನ ಮತ್ತೆ ನೆನೆಸ್ಕೋಬೇಕಾದ ಏನಂತಂದರೆ, ಪ್ರಶಸ್ತಿ ತ ಪಡೆದ ಸಿನಿಮಾಗಳು ಜನಗಳಿಗೆ ಮುಟ್ತಿರ್ಲಿಲ್ಲ ಅಂತ ನಾವು ಹದಿನೈದು ಇಪ್ಪತ್ತು ವರ್ಷದ ಹಿಂದಿನ ಕಾಲಘಟ್ಟನ ಜ್ಞಾಪಿಸ್ಕೊಂಡಾಗ ಆಗ ನಾವೊಂದು ಪ್ರಯತ್ನ ಮಾಡಿದ್ವಿ, ನಮ್ಮೂರ ಚಿತ್ರೋತ್ಸವ ಅಂತೇಳಿ ಹಳ್ಳಹಳ್ಳಿಗೆ ಹೋಗಿ ನಾವು ಫೆಸ್ಟಿವಲ್ ಅಂತ ಮಾಡಿಕೊಂಡು ತೋರಿಸುವಂಥದ್ದು. ತುಂಬ ಒಳ್ಳೆಯ ಪ್ರತಿಕ್ರಿಯೆಯೂ ಬಂದಿತ್ತು. ಆದರೆ ನಮಗೆ ಅದೊಂದು ಮೂರ್ನಾಲ್ಕು ವರ್ಷ ಆದಮೇಲೆ ನಡೆಸೋಕ್ಕಾಗಲಿಲ್ಲ, ಅದರದ್ದೇ ಆದಂಥ ಏನು ಸಮಸ್ಯೆಗಳು ಬಂದು. ಅದಾದಮೇಲೆ ನಾವು ಆರಂಭ ಮಾಡಿದ್ದು ಇಲ್ಲಿ ಚಿತ್ರವರ್ಷ ಅಂಥೇಳಿ ಸುಚಿತ್ರನಲ್ಲಿ ಆರಂಭ. ಆಗ ಕಾಸರವಳ್ಳಿಯವ್ರ ಕಮಿಟ್ಮೆಂಟ್ ಇತ್ತಲ್ಲ, ಚಿತ್ರ ಸಮೂಹ ಅಂತ ಅಲ್ಲಿ ಮಾಡಿಕೊಂಡು, ಅಂದರೆ ಸಿನಿಮಾ ಮಾಡೋದಷ್ಟೇ ಅಲ್ಲ, ಸಿನಿಮಾ ತೋರ್ಸೋದಕ್ಕೂ ಎಷ್ಟೆಷ್ಟು ಕಷ್ಟಪಡ್ತಿದ್ವಿ ಅನ್ನೋದಕ್ಕೆ. ಅವತ್ತು ಸುಚಿತ್ರ ಫಿಲ್ಮ್ ಸೊಸೈಟಿ ಸ್ವಲ್ಪ ಏನು ಬಿಲ್ಡಿಂಗ್ ಎಲ್ಲ ಏನು ಬಣ್ಣ ಇಲ್ದಲೇ ಒಂಥರ ಬೇರೆ, ಅದು ನೋಡಿದ್ರೆ ಯಾರು ಒಳಗೆ ಹೋಗಬೇಕು ಅಂತ ಅನ್ನಿಸ್ತಿಲ್ಲ. ಅಂಥ ಟೈಮಲ್ಲಿ ಪೇಂಟ್ ಮಾಡಿಸ್ಬೇಕ್ರಿ ಅಂತ ಹೇಳಿ ಪೇಂಟ್ ಅಂಗಡಿಗೆ ಹೋಗಿ ಪೇಂಟ್ ತಂದಿದ್ದರು ಕಾಸರವಳ್ಳಿಯವರು. ಪೇಂಟ್ ತೊಗೊಂಬಂದು ಅವ್ನು ಪೇಂಟ್ ಹೊಡೆಯೋನಿದ್ರು ಏ ಹಿಂಗೆ ಹೊಡಿಬೇಕ್ರಿ ಅಂತ ಹೇಳಿ ಖುದ್ದು ನಿಂತು ಕೆಲಸ ಮಾಡ್ತಿದ್ರು. ಅಂಥ ಕಮಿಟ್ಮೆಂಟ್ ಇರೋರು ನಾವು ಯಾರಿದ್ದೀವಿ ಇವತ್ತು?
ಸುಮ್ಮನೆ ಯೋಚನೆ ಮಾಡಿ, ನಾವೆಲ್ಲ ಸಿನಿಮಾ ಮಾಡ್ಬೋದು, ಇದೆಲ್ಲ ಏನು ಬೇಕಾದ್ರೂ ಮಾಡ್ಬೋದು, ಆದರೆ ಜನಗಳಿಗೆ ತಲುಪಿಸ್ಬೇಕು, ಜನಗಳಿಗೆ ಇದ್ರ ಜಾಗೃತಿ ಮೂಡಿಸ್ಬೇಕಂತ ಹೇಳುವ ಕಮಿಟ್ಮೆಂಟ್ ಇರುವ ನಿರ್ದೇಶಕರು ನಾವು ಎಷ್ಟು ಜನ ಇದ್ದೀವಿ. ಅದು ಅಷ್ಟೆಲ್ಲ ಏನು ಫೇಮಸ್ ಇದಾಗಿದ್ದರೂ ಕೂಡ ನಾವು ಅವರೊಂದು ಪೇಂಟ್ ಅಂಗಡಿಗೆ ಹೋಗಿ ಪೇಂಟ್ ತಗೊಂಬಂದು ಅಲ್ಲಿ ನಿಲ್ಲಿಸಿ ಪೇಂಟ್ ಮಾಡಿಸ್ತಿದ್ರು. ಅಂದರೆ ವಾತಾವರಣವನ್ನು ಕೂಡ ಅವ್ರು ಎಷ್ಟು ಸ್ವಚ್ಛವಾಗಿಡಲಿಕ್ಕೆ ಮಾಡ್ತಿದ್ರು ಅಂತ ಹೇಳಿ. ನಾನು ದೃಶ್ಯ ಕಟ್ಟೋದು ಇದರಲ್ಲಿ ಹೇಳಿದ್ರೆ ನಿಮಗೆ ತಬರನ ಕಥೆಯಲ್ಲಿ ಕ್ಲೋಸಪ್ಪಿಂದ ಶುರು ಮಾಡಿ ಚಲನೆಯಲ್ಲಿ ಶುರು ಮಾಡಿದ್ರೆ ಅದನ್ನು ಮತ್ತೊಂದು ಸಿನಿಮಾಲ್ಲಿ ಅವ್ರು ರಿಪೀಟ್ ಮಾಡಲಿಲ್ಲ. ದೃಶ್ಯ ಕಟ್ಟುವ ಪಾಲಿಟಿಕ್ಸ್ ಏನಿದೆಯಲ್ಲ ಅದು ಒಂದು ಸಿನಿಮಾಕ್ಕೂ ಇನ್ನೊಂದು ಸಿನಿಮಾಕ್ಕೂ ಭಿನ್ನ ಇದೆ ಅಂತ ನನ್ನ ಅಭಿಪ್ರಾಯ. ಇಷ್ಟೆಲ್ಲ ಹೇಳ್ತಾ ನಾನು ನನ್ನ ನನ್ನಲ್ಲಿರುವ ಒಂದು ಆಕ್ರೋಶದ ಇದೇನಿದೆ ಅದು ಮೊದಲನೇ ಪುಟಗಳಲ್ಲೇ ಕಾಣಿಸಿದ್ರಿಂದ ಇವರೆಲ್ಲರೂ ಏನು ಮಾಡ್ತಾರೆ ಅದಕ್ಕೆ ಅವರೆಲ್ಲರೂ ಪುಸ್ತಕದ ಬಗ್ಗೆ ವಿಮರ್ಶೆ ಮಾಡ್ಬೋದು, ಸಿನಿಮಾ ಬಗ್ಗೆ ವಿಮರ್ಶೆ ಮಾಡ್ತಾರೆ, ಅಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ನನಗೆ ಆ ವಿಮರ್ಶೆ ಅವರನ್ನು ಮೀರಿ ನಿಲ್ಲಕ್ಕಾಗಲ್ಲ ಅನ್ನೋ ಒಂದು ದೃಷ್ಟಿಯಲ್ಲಿ ನನಗೆ ಮೊದಲನೇ ಪುಟದಲ್ಲೇ ನನಗೊಂದು ವಸ್ತುವನ್ನು ಕೊಟ್ಬಿಟ್ಟಿದ್ರು ಪೈಯವರು. ಅದನ್ನು ಇಟ್ಕೊಂಡು ನಾನು ಇಷ್ಟೆಲ್ಲ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಒಟ್ಟು ಒಟ್ಟಾರೆಯಾಗಿ ಸಿನಿಮಾ ಸಂಸ್ಕೃತಿಯನ್ನು ಬೆಳೆಸೋದಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವಾಸ್ತವಕ್ಕೆ ಹತ್ತಿರವಾಗಿರುವಂತಹ ಹಲವಾರು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರು ಬಿ ಎಸ್ ಲಿಂಗದೇವರವರಿಗೆ ನಲ್ಮೆಯ ವಂದನೆಗಳನ್ನು ಸಮರ್ಪಿಸ್ತಾ, ನಾವೆಲ್ಲರೂ ಕಾಯ್ತಿರುವಂಥ ಸಮಯ ಹತ್ತಿರ ಆಗ್ತಾ ಇದೆ. ಕಾರ್ಯಕ್ರಮದ ಕೇಂದ್ರ ಬಿಂದುಗಳಿಬ್ಬರು ಈಗ ಕೃತಿಯ ಕುರಿತಾಗಿ ಮನಬಿಚ್ಚಿ ಮಾತನಾಡಲಿದ್ದಾರೆ. ಬಿ ಎಸ್ ಲಿಂಗದೇವರು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ನೇರ ನೇರ ಕೆಲವೊಂದಷ್ಟು ವಿಚಾರಗಳನ್ನು ಹೇಳಿದ್ರು, ಏನು ನಡೀತಿದೆ ವಾಸ್ತವ ಸ್ಥಿತಿಯಲ್ಲಿ ಅಂತ. ಧನ್ಯವಾದಗಳು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಪಾಲ್ಗೊಂಡಿದ್ದಕ್ಕಾಗಿ ಅಂತ ಹೇಳ್ತಾ ಈಗ.